ಅಲ್ಲೇಮ್ಮ, ಅವ್ವ ತಿನ್ನಕತ್ತಿದ್ಲ, ಅದನ್ನ ಎಷ್ಟು ಲಘು ಕಸ್ಕೊಂಡು. ಅವು ಹೊಟ್ಯಾಗ ಕೂಸದಾವ, ಅವಾಗ ಹೊಟ್ಟೆಸ್ತಿರ್ತೈತಿ, ಗಾನ ಹೊಟ್ಟೆಸ್ತೈತನ ತಿಳವ್ವ. ಒಂದಿಟ್ಟು ಕೊಡಜ್ಜಿ ತಿನ್ಲಿ. ನೀ ಹಿಂಗೆ ಮಾಡಿರಿ ಹಂಗ? ನಾ ಎಲ್ಲ ಮನೆಗಿನ ಹೊರೆ ಮಾಡ್ತಾನಲ್ಲ, ಒಂದು ಈಟ್ ಕೊಡಿಮ್ಮ, ಕೊಡು ನಮ್ಮವ್ವಾಗ. ಅಲ್ಲಲ್ಲಲ್ಲಲ್ಲಲ್ಲ, ಏನು ಕಡ್ದು ಕಟ್ಟಿ ಹಾಕ್ತೀಯವ ನಿಮ್ಮ ಮನ್ಯಾಗಿನ ಕೆಲಸನ? ಏನು ಮಾಡ್ತಿ ಹೇಳಿ? ಏನು ಮಾಡ್ತಿ? ಹಾಂ, ಏನು ರೊಟ್ಟಿ ಮಾಡ್ತೀವೋ, ಪಲ್ಯ ಮಾಡ್ತೀವೋ, ಏನು ಹೊಲಕ್ಕೆ ಹೋಗ್ತೀವೋ, ಹಾಂ, ಎಮ್ಮೆ ಹಿಂಡ್ತೀವೋ, ಏನು ಹಾಲು ಹಚ್ಚಿ ಬರ್ತೀವೋ, ಶಗನ ಓದು ಓದು ಬರ್ತೀವೋ, ಏನು ಮಾಡ್ತಿ ಹೇಳು. ಯಮ್ಮ, ನಾನು ಎಲ್ಲ ಶಗನ ಬಳದು ಗಾತ ಎಲ್ಲ ತುಂಬಿ ಮತ್ತು ನೋವು ಅಡ್ಯಾಗ ಚೆಲ್ಲಿ ಶಗನನ ನಂಗೆ ಎತ್ತಕ್ಕೆ ಬರೋಂಗಿಲ್ಲ, ಭಾಳ ಇರ್ತೈತಿ ಶಗನ, ಅದನ್ನ ಬುಟ್ಟ್ಯಾಗ ತುಂಬಿಟ್ಟಿರ್ತೇನೆ. ಮತ್ತು ಎಮ್ಮಿಗೆಲ್ಲ ನೀರು ಒಜ್ಜಿ ಎಲ್ಲ ಕೆಚ್ಚಲ ಎಲ್ಲ ತೊಳಿತೇನೆ, ಎಲ್ಲ ಸ್ವಚ್ಛ ಮಾಡ್ತೇನೆ. ಕಟ್ಟಿಗೆ ಇಲ್ದಾರ ಕಟ್ಟಿಗೆ ಮುರಿದಿಡ್ತೇನೆ, ಮತ್ತು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ತೇನೆ. ಇನ್ನು ಏನು ಮಾಡ್ಬೇಕಮ್ಮ? ನಾ ಎಲ್ಲ ಕೆಲಸ ಮಾಡ್ತೇನೆ. ನಾನೇನು ದೊಡ್ಡಕ್ಕೆ ಸಣ್ಣಕ್ಕಿದ್ದೇನೆ. ನಾ ಇಲ್ಲಿರಂಗಿಲ್ಲ. ಯಾವೇ ನಡಿಬೆ, ನಾವು ನಮ್ಮ ಊರಿಗೆ ಹೋಗೋಣ. ಇಲ್ಲಿರೋದ ಬೇಡ, ನಾವು ಊರಿಗೆ ಹೋಗೋಣ ನಡಿಬೆ. ಅಳಬೇಡ ಮಗಳ, ಅಳಬೇಡ, ನಡಿ, ನಾವು ಊರಿಗೆ ಹೋಗೇ ಬಿಡೋಣ. ತಿನ್ನಾಕ ಕೂಳಿಲ್ಲ. ನನ್ನ ಮಗಳು ಇಷ್ಟು ಕೆಲಸ ಎಲ್ಲ ಮಾಡ್ತಾ ನನಗೆ ಗೊತ್ತೇ ಇರಲಿಲ್ಲ, ಈಗ ಗೊತ್ತಾಗಿದ್ದ. ಇನ್ನು ಮುಂದೆ ನಾ ಸುಮ್ಮನೆ ಇರೋದಿಲ್ಲ. ನನ್ನ ಮಗಳು ಇಷ್ಟೆಲ್ಲ ಕೆಲಸ ಮಾಡ್ತೀಯ ನೀನು, ಯಾಕೆ ಬಾ ಇಷ್ಟೆಲ್ಲ ಕೆಲಸ ಮಾಡ್ತಿ? ಏನು ಕೆಲಸಕ್ಕಿನ್ ಮಾಡಕ ನೀನು ಮದುವೆ ಮಾಡ್ಕೊಂಡ್ ಬಂದಿಟ್ಟಾರನ ಇವರು? ನಿಮ್ಮ ಅಪ್ಪಗ ಬುದ್ಧಿಲ್ಲ. ಈ ಹೊಲಸು ಮನೆ ಸಂಬಂಧ ನಿನ್ನ ಇಲ್ಲಿ ಮದುವೆ ಮಾಡ್ಕೊಟ್ಟಾನ.
ಯವ್ವ, ಏನಿದು ಮನ್ಯಾಗ ಗಲ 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 ಗಲ?
ನೋಡ್ಲಾ ನಿನ್ ಹೆಂಡತಿ? ಹಾ, ಅಲ್ಲ, ರೊಟ್ಟಿ ತಗೊಂಡು ಬಂದೀನಿ ತಿನ್ನಂತ ಹೇಳ್ಕ್ಯಾಸ, ಏ ನನಗೆ ಜುನುಕ ರೊಟ್ಟಿ ತಂದರಿ, ನೀವು ಕಮಾಯಿ ಕಮಾಯಿ ಪಲ್ಯ ಮಾಡತ್ತರಿ ಅನ್ನತಾನ ಅನ್ನಕತ್ತಾಳ. ಅಲ್ಲ, ಮನ್ಯಾಗ ಸಾಕಷ್ಟು ಏನು ತುಂಬಿ ತುಳ್ಕಾಕತ್ತತನ ಇಲ್ಲಿ? ಏನು ಇಲ್ಲಪ್ಪ, ಕಾಯಿಪಲ್ಯಕ್ಕ ಇದ್ದದ್ದನ್ನ ಜುನುಕ ಮಾಡೇನಿ, ಬಸರು ಹೆಂಗೆ ಸಾ ತಿನ್ಲಿ ಅಂತ ಕೇಸ ಜುನುಕ ಮಾಡಿ ಬಿಸಿ ರೊಟ್ಟಿ ಸುಡಾತಾವ ನೋಡಿ, ಇನ್ನದ ಇನ್ನೂ ಸುಡಾಕತ್ತಾವ. ಅವನು ಮಾಡ್ಕೊಂಡು ಕಸ್ ಬಂದ ತಿನ್ನಂತಂದ್ರ ಏ ಏನು ಹಾಕೊಂಬಂದಾರ ಯಾಂಬಲ, ಮತ್ತೆ ಈ ಕುಸುನು ಏನು ಕೊಲ್ಲಾಕ್ ತಗೊಂಬಂದಾರ ಯಾಂಬಲ. ನಿಮ್ಮ ರೊಟ್ಟಿ ಏನು ಬೇಡ ಹೋಗ್ರಿ, ಅಲ್ಲೇ ಇಡೋಗ್ರನ, ನಿಮ್ಮ ರೊಟ್ಟಿ ನೀವೇ ತಿನ್ಕೋರಿ ಅಂತಾರ.
ಏನು ಹೇಳಕತ್ತಿ ಬೇನಿ? ಹಾ, ನೀ ಬಿಸಿ ರೊಟ್ಟಿ ಮಾಡ್ಕೊಂಬಂದ್ರ ಈಕಿ ಇಷ್ಟು ಸೊಕ್ಕಲೆ ಮಾತಾಡತಾಳ, ಇಷ್ಟು ಸೊಕ್ಕಲೆ ಮೆರೆಯಕತ್ತಾಳ ಈಕಿ.
ಹ್ಞೂನಯ್ಯಪ್ಪ, ಏನು ಮಾಡೋದಯ್ಯಪ್ಪ, ನೋಡ್ ನಂದು ಹಣೆ ಬರ ಏನು. ಈಕಿ ಮೊದಲೆಲ್ಲ ನಾನು ಸಿಟ್ಟು ಮಾಡ್ಕೊಂಡೇನಿ, ಈಗೆಲ್ಲ ಬಿಟ್ಟು ಕಸ ಬಿಸಿ ರೊಟ್ಟಿ ಮಾಡಿಕೊಟ್ಟೇನಿ ತಿನ್ನಂತೇಳಿ. ಒಂದು ಕೆಲಸ ಹಚ್ಚಲಪ್ಪ ನೀನು ಹೆಂಡತಿಗೆ. ಎಲ್ಲ ನಾನು ನನ್ನ ಮಗಳ ಶಾಂತನ ಮಾಡ್ತೇವೆ ನೋಡಿರ. ಈಗ ರೊಟ್ಟಿ ಕೊಡೋದಕ್ಕೆ ಏನೋ ಕೊಡಕ್ ಬಂದಿ, ನಾ ಈ ಮನ್ಯಾಗ ಇರುದಿಲ್ಲ, ಈ ಮನೆ ಬಿಟ್ಟು ಹೋಗ್ತೇನೆ ಏನಾಕತ್ತಾಳ. ಏನು ಮಾಡೋದು ನೀನೇ ಹೇಳು. ಇಲ್ಲಪ್ಪ, ಅಮ್ಮ ಸುಳ್ಳು ಹೇಳಕತ್ತಾಳ. ರೊಟ್ಟಿ ನಾ ತಗೊಂಬಂದ್ ಕೊಟ್ಟಿನಿ, ಎಲ್ಲಿಂದ ತಂದಿಲ್ಲ ರೊಟ್ಟಿನ ಅಂತೇಳಿ ನನ್ನ ಬೈದು ರೊಟ್ಟಿ ತಾಟವ್ವ ಕೈಯಾಗಿನ ತಿನ್ನೋದನ್ನ ಕಸ್ಕೊಂಡು ನಿಂತಾಳವ್ವ. ನೋಡಲ್ಲ, ಒಂತ ಕೈ ಮುಸುರಿತ್ ನೋಡಲ್ಲ, ಹಿಂಗ ಅಜ್ಜನ್ ಕಾಚ್ಕೊಂಡು ನೀನ್ ರೊಟ್ಟಿ ತಿನ್ಬೇಕು ಬಾಯಿಗೆ ಒಯ್ಬೇಕು ನೋಡ್ದ ಬಂದು ತಾಟ ಕಸ್ಕೊಂಡಾಳ. ನೋಡ್ಲಾ ನೋಡು, ಎಷ್ಟ ಇಲ್ಲೇ ನಿನ್ನ ಮುಂದೆ ಮಾತು ಹೊಳ್ಸಾಕತ್ತಾಳ ನಿನ್ನ ಮಗಳು. ಹಾ, ನಾನು ಸುಳ್ಳು ಹೇಳ್ತಾನ ನಡಿ, ಎಲ್ಲ ಆನೆ ಮಾಡಂತೆ ಅಲ್ಲೆಲ್ಲ ಆನೆ ಮಾಡ್ತಾನ, ಸುಳ್ಳು ಹೊಟ್ಟೆ ಹೇಳಕತ್ತಿಲ್ಲಪ್ಪ ನಾ. ನಾನು ರೊಟ್ಟಿ ತಿನ್ನು, ನೀವ ನಿನ್ನ ಹೊಟ್ಟೆಗಿನು ನನ್ನ ಮೊಮ್ಮಕ್ಕಳ ಚಲೋ ಇರಲಿ, ಎರಡು ಕೂಸದಾವಂತಿ ಬಿಸಿ ರೊಟ್ಟಿ ಮಾಡಂತ ತಿನ್ನಂತೆ ನಾ ಹೇಳಿರ. ಈಗ ನೋಡ ನಿನ್ನ ಮಗಳಿಗೇನು ಕಲಿಸ್ಕೊಟ್ಟಾಳ ನನ್ನ ಮೇಲೆ ಎತ್ತಕ. ನಿನ್ನ ಮಗಳು ಯಾಕೋ ಭಾಳ ಬೆರಿಕೆಗೆ ಈಗ ಏನಾರ ಮಾಡ್ರಿ ನೋಡ್ರಿ, ನಿಮ್ಮನ್ನ ಪಂಚಾಯತಿ ಮುಖಂಡ್ರ ಸೇರಿಸ್ತಾನ ಅಂತೇಳಿ ಅಂಜಿಕೆ ಆಗ್ತಾಳ.
ಸಾಲಿಗೆ ಹೋಗ್ತಾನ, ಸಾಲಿಗೆ ಕಳಿಸ್ತಾರ ನಿಮ್ಮನ್ನ ಪಂಚಾಯತಿ ಮುಖಂಡ್ರ ಕಳಿಸ್ತಾರ ನೋಡ್ರ. ಇಷ್ಟು ಸಣ್ಣ ಹುಡುಗಿಗೆ ಮದುವೆ ಮಾಡ್ಯಾರಂತ ಕೇಸ್ ಇದನ್ನ ಮಾಡ್ತಾನಂತ ಕೇಸ್ ಮಾತು ಮಾತಿಗೆ ಅಂಜಿಸ್ತಾಳ, ಮಾತು ಮಾತಿಗೆ ಅಂಜಿಸ್ತಾಳ. ಅಂದ್ರ ಅವ್ರ ಅವು ಎಲ್ಲ ಕಲಿಸ್ಕೊಡಕತ್ತಾಳ, ಈಕಿ ಮಾತಾಡಕತ್ತಾಳ.
ಏನಲೇ ಲಕ್ಷ್ಮಿ, ಹಾಂ ನಿಮ್ಮ ಅವ್ವನ ಮಾತು ಕೇಳಿ ಕೇಳಿ ಕಲಿಯಕತ್ತೇನ? ಏ ಶಾರಿ, ಯಾಕ್ಲೇ ಸುಮ್ಮಿದ್ದಂಗೆ ನಮ್ಮವ್ವ ಬದ್ಲಾಕ್ಯಾಳೀಗ, ಮೊದ್ಲಿನಂಗಿಲ್ಲ. ನಾನು ನೋಡಾಕತ್ತೇನಿ, ಎಲ್ಲ ನಿನ್ನ ಮುಂದೆ ತಂದಿಡ್ತಾಳ, ಒಂದು ಕೆಲಸ ಮಾಡಕ ತುಂಬಿಲ್ಲ ನಿನಗೆ. ಈಗ ನಮ್ಮ ಅವ್ಗ ಅನ್ನಕತ್ತೇನ? ಅಟ್ ವಿಷ ಹಾಕುವಂಗಿದ್ದಿಲ್ಲ, ಈಗ ತುಂಬ ಗರ್ಭಿಣಿಗಿದಿ. ಇಟ್ಟು ಇಟ್ಟು ದಿನ ಹಾಕ್ಬೇಕಾಗಿತ್ತು, ಈಗ ಯಾಕೆ ಹಾಕ್ತಾಳಕಿ? ಹಾಂ, ಮಾತಾಡೋ ಮಾತು ನ್ಯಾಲಿಗಿ ಹ್ಞೂ ನಮ್ಮ ಇದ್ರಾಗ ಇಡ್ಬೇಕು ಮಿತಿ ಒಳಗೆ. ಅದನ್ನ ಬಿಟ್ಟು ಏನೋ ಅಂತಾರಲ್ಲ, ಉದ್ದು ಬಿಟ್ರೆ ಭಾಳ ಮತ್ತೆ ಏನು ಮಾಡ್ತಾವ ಗೊತ್ತಿಲ್ಲ. ಮೊದಲಿನ ಚಾಲಿ ಹಿಡಿದ್ನಿ ಮತ್ತೆ ಬೇರೆನೇ ಆಕತ್ತೀಗ. ನನಗೂ ಒಂದು ಗಂಡ ಮಗ ಬರ್ಲಿ ಅಂತ ಸುಮ್ಮದನೆ ಒಂದು ಒದ್ನಿ ಅಂದ್ರೆ ಮತ್ತೆ ನನ್ನ ಹೊಟ್ಟೆಗಿನ ಕೂಸೆಲ್ಲ ಕಡಿಕ್ ಬಂದಿರ್ಬೇಕು, ಹಂಗೆ ಓದಿತನ ಮತ್ತೆ.
ಇಲ್ರಿ, ನಾ ಏನು ಅಂದಿಲ್ಲ. ನಮ್ಮ ಪುಟ್ಟ ಲಕ್ಷ್ಮಿ ಇದನ್ನ ತಗೊಂಬಂದು ಕೊಟ್ಲು. ರೊಟ್ಟಿನ ಹೊಟ್ಟೆ ಭಾಳ ಹಸ್ತತಿ, ಗನ ಹೊಟ್ಟೆ ಹಸ್ತತಿವ, ಒಂದು ರೊಟ್ಟಿ ಎಲ್ಲ ತಂದು ಕೊಡುವ, ನುಚ್ಚು ಕುಡ್ದು ಹೊಟ್ಟೆ ತುಂಬುವತ್ತ ಅಂತೇಳಿ ಅಂದಿ. ಅದಕ್ಕೆ ಒಂದೇ ರೊಟ್ಟಿ ಐತಿ ಬಿಸಿದ ನನಗಂತ ತೆಗೆದಿಟ್ಕೊಂಡಿದ್ನಿ, ಅದನ್ನ ನೀನ ತಗೋವ, ಜುನ್ಕ ಹಚ್ಕೊಂಡು ಬಂದೇನಿ ಉಳ್ಳಾಗಡ್ಡೆ ಹೆಂಚ್ಕೊಂಡಂತಂದ್ಲು. ಹ್ಞೂ ಅಂತ ಕೆಸ ಹಿಂಗ ಇನ್ನೇನು ತಿನ್ಬೇಕು, ಅತ್ತಿ ಬಂದು ಕಸ್ಕೊಂಡ್ರಿ. ನಾ ಸುಳ್ಳು ಹೇಳಕತ್ತಿಲ್ಲ, ನನ್ನ ಹೊಟ್ಟೆಗಿರೋ ಮಕ್ಕಳ ಮೇಲೆ ಆನಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ಲಾ ನೋಡು, ನಿನ್ನ ಮುಂದನ ತಾಯಿ ಮೇಲ ಮಗನ ಎತ್ತಿ ಕಟ್ಟಕತ್ತಾರ ನೋಡು, ಎಂತ ಹಣೆ ಬರ ಬಂತು ನಂದು. ಇಷ್ಟು ದಿನ ಕಾಲು ಕೈ ಹೊಸದು ಕೂಳು ನೀರು ಇಲ್ದ ಹೇಳೋ ನೀರು ಎಲ್ಲ ಅಲ್ಲೇ ಮಾಡ್ಕೊಂಡು ಸತ್ತೇನಿ. ಈಗ ನೋಡಿರ ಈಗ ಎಂತಾದ್ರು ನನ್ನ ಬಾಳೆ ಚಲೋ ಆತು, ಇನ್ನೆಲ್ಲರ ಜೋಡಿ ಚಂದಾಗೆ ಇದ್ರಾತು, ನನ್ನ ಜೀವನ ಚಲೋ ತಮ್ಮನೆ ಮಾಡ್ಕೊಂಡ್ರಾತು, ಮಗ ಸೊಸೆ ಅಂತ ಹೋದ್ರಾತು ಅಂತ ನಾನು ನಿಮ್ಮನ್ನ ಕರ್ಕೊಂಡು ಬಂದು ಏನೋ ಒಂದು ಈಕಿನ ನಿನ್ನ ಮಗಳನ್ನ ನಮ್ಮ ಮನೆ ಸೊಸೆ ಮಾಡ್ಕೊಂಡ್ರೆ ನೀ ಇಲ್ಲೇ ಇರ್ತೀಯಲ್ಲ, ನಮ್ಮ ಮನೆ ಕೂಡು ಕುಟುಂಬ ಆಕತ್ತಲ್ಲ ಅಂತ ಹೇಳಿ ಕೆಲಸ ನಾ ಮಾಡಿರ ಇದೆಲ್ಲ ನನಗೆ ತಿರುಗಿ ಬಾನಾಗಕತ್ತಲ್ಲ ಮಲ್ಲಪ್ಪ, ನನಗೆ ತಿರುಗಿ ಬಾನಾಗಕತ್ತಿ. ನೀವು ಹೋದ್ರೆ ನನಗೆ ಯಾರು ದಿಕ್ಲ? ಏನು ನಿಮ್ಮಪ್ಪ ಅದಾನೋ, ಏನ ನಮ್ಮ ಕಲಾವತಿ ಅದಾಳೋ, ಯಾರದಾರ ಹೇಳ. ಶಾಂತವ್ಗೇನ ಮಗ ಐತಿ, ನೀವೇನಾರ ಕೈ ಕೊಟ್ಟು ಹೋದ್ರ ನನ್ನ ಗತಿ ಅದು ಗತಿ ಆಕತಿ, ಭಿಕ್ಷೆ ಬಿಡ್ಬೇಕಾಕತಿ. ಅಟ್ಟೆಲ್ಲ ಗೊತ್ತಿದ್ದು ನಾನು ಯಾಕಪ್ಪ ನಾನು ಹಿಂಗನ್ಲಿ ಈಕಿಗೆ, ನಾನು ಯಾಕೆ ನಿಗ್ರಹ ಹಾಕ್ಲಿ? ನಮ್ಮ ಶಾಂತವ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತಿದ್ಲ, ನೋಡಕ್ ಬೇಕಾರೆ ಅಡಿಗೆ ಮನ್ಯಾಗ ಬಿಸಿ ಬಿಸಿ ರೊಟ್ಟಿ ಮಾಡುವಾಗ ಯಾವಾಗ ಕೊಡು ಬಸರು ಹೆಂಗೆ ಸೈತಿ, ಅದಕ್ಕೂ ಬಾಯಿಗೆ ಏನಾರ ಸಿಹಿ ಬೇಕಾಗಿರ್ತೈತಿ, ಅದಕ್ಕೆ ಒಂದು ರೊಟ್ಟಿ ಹೆಚ್ಚಿ ಕೊಡುಂದೆ. ಯಾವ ಬಿಸಿ ಬಿಸಿ ಜುನ್ಕ ಮಾಡಿ ನೋಡು, ಪಲ್ಯಕ್ಕೆ ಏನಿಲ್ಲ, ಅದಕ್ಕೆ ರೊಟ್ಟಿ ತಿನ್ನಿಸು ಅಂತ ಹೇಳಿರು. ಅದಕ್ಕೆ ಬಿಸಿ ಇದು ಹಚ್ಕೊಂಡು ಬಂದು ನನ್ನ ಸೊಸಿ ತಿನ್ನಂದ್ರ ಅವಾಗೂ ಹಿಂಗೆ ದೋಸೆ ತಂದು ಕೊಟ್ಟು ನನ್ನ ಹೊಟ್ಟೆಗಿನ ಮಗನ ಕೊಂದಿದ್ರಿ ನೀವು, ಈಗ ಏನು ತಂದು ಕೊಟ್ಟಿರಿ, ಏನು ಹಾಕಿರಿ ಅಂತಂದ್ಲು. ಬದಲಾಗಿ ನೀವ ನನ್ನ ಸೊಸಿ ತಿನ್ನ ಅಂದ್ರ ನೀವೇನಾರ ಹಾಕಿ ನನ್ ಕೊಂದ ಬಿಡ್ತಾರ ಗಪ್ ಅಂತೇಳಿ ಮನೆ ಬಿಟ್ಟು ಹೊಂಟಾಳ. ಯಪ್ಪ ಮಲ್ಲಪ್ಪ, ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ನಾನೇನು ಏನು ಹಾಕಿಲ್ಲಪ್ಪ, ನಾನು ತಿಂತೇನೆ ನೋಡು, ನಾನು ತಿಂತೇನೆ ನೋಡಿಲಿ.
ಯವ್ವ, ನೀ ತಿಂದು ಸಾಬೀತು ಮಾಡಬೇಕಾಗಿಲ್ಲ ಯವ್ವ. ನಿನ್ನ ಮನಸ್ಸು ನಿನ್ನ ಮಾತು ಕೇಳಿದ್ರೆ ಗೊತ್ತಾಗತ್ತೈತಿ, ನಿನ್ನ ಮಕ್ಕ ನೋಡ್ರೆ ಗೊತ್ತಾಗತ್ತೈತಿ ನೀನು ಮೊದ್ಲಿನಂಗಿಲ್ಲ, ಎಲ್ಲ ಬದಲಾಗಿ ಅಂತೇಳಿ. ಆದ್ರೆ ಅದಕ್ಕೆ ತಿಳಿವತ್ ಬೇ, ಆಕೆಗೆ ಮನಸ್ಸಿನಾಗ ನಿನ್ನ ಬಗ್ಗೆ ಎಲ್ಲ ಕೆಟ್ಟದಾಗೆ ತುಂಬಿಟ್ಟೈತಲ್ಲ. ನೀ ಎಷ್ಟೋ ಚಲೋ ಮಾಡಕ್ಕೆ ಹೋದ್ರು ಆಕೆ ನಂಬುದಿಲ್ಲ. ಆತು, ಆಕೆ ಡೆಲಿವರಿ ಆಗೋವರೆಗೂ ನೀನು ಸುಮ್ಮನೆ ಇದ್ಬಿಡು. ಆಮೇಲೆ ಬೇಕಾದ್ರೆ ನೋಡಕ್ಕೆ ಬರ್ತೈತಿ, ಆಕೆಗೆ ಗೊತ್ತಾಕತ್ತಲ್ಲ. ಹಾಂ, ಆಕೆ ಹೊಟ್ಟೆಗಿನ ಎರಡು ಮಕ್ಕಳು ಹುಟ್ಟಿ ಅವ್ನು ನೀ ಜೋಪಾನ ಮಾಡಿದಂದ್ರೆ ಆಕೆಗೆ ಗೊತ್ತಾಕತಿ. ಏನೇವ ನೀ ಬದಲಾಗಿ ಅಂತ ಆಕೆ ತಿಳ್ಕೊಳ್ಳೋದು ಇನ್ನೂ ಸಮಯ ಬೇಕಾಗೈತೆ ಆಕೆಗೆ. ಹ್ಞೂ, ನಡಿಬೇ, ನಂಗೆ ರೊಟ್ಟಿ ಹೆಚ್ಕೊಡು ನಡಿ, ನಾನು ತಿಂತೀನಿ.
ನೋಡಿದೇನಪ್ಪ, ನಾನು ತಿನ್ನಿ. ನಾನೇನಾರ ಆಗಿ ಸತ್ನೇನ? ಇಲ್ಲ, ನಾನು ಅಂಥದ್ದು ಮಾಡಿಲ್ಲಪ್ಪ, ನಾ ಮಾಡಿಲ್ಲ. ನಡಿ, ನಿನಗೆ ಬಿಸಿ ಬಿಸಿ ಶಾಂತವ ರೊಟ್ಟಿ ಮಾಡಕತ್ತಾಳ, ಹಚ್ಕೊಡ್ತೇನೆ. ಏನ್ಲಿ ಶಾರಿ, ಹಾಂ, ನಾನು ನೋಡಾಕತ್ತೇನಿ ಇಷ್ಟು ದಿನ ಎಷ್ಟು ಎಲ್ಲ ನಾವು ಮಾಡಿದ್ರು ನೀನು ಎಲ್ಲ ಅನ್ನನ ಮುಂದೆ ಉಲ್ಟಾನ ಹೇಳ್ಕೊಂತ ಬರಕತ್ತಿ. ಅಲ್ಲ, ಏನು ಮಾಡತ್ತೀನಿ ನಾನು ನಿಮ್ಗೆ? ಏನಂತ ತೊಂದರೆ ಕೊಡಕತ್ತೀವಿ? ಯಾಕೆ ನಮ್ಮ ಅವ್ವನ ಮೇಲೆ ಹಂಗೆ ವಿಷ ಕರಕತ್ತಿ? ಶಾಂತ, ಯಾಕೆ ಹಂಗೆ ಹೇಳಕತ್ತಿ? ಮತ್ತೆ ಇನ್ನೇನು ಹೇಳಲೇ, ನಮ್ಮ ಅವ್ವನ ಬಿಸಿ ಬಿಸಿ ರೊಟ್ಟಿ ಹಚ್ಕೊಂಬಂದಾಳ, ನಾನು ಹಚ್ಕೊಟ್ಟಿದ್ದೇನೆ. ಹಾಂ, ಯವ್ವ ಕೊಟ್ಟು ಬರೋಗು ಅಂತ ಈ ಕೆಲಸ. ಈಗ ನೋಡಿದ್ರೆ ಇಲ್ಲಿ ಅನ್ನ ಬಂದ್ಕೊಳ್ಳಿ ಅಂದ್ರೆ ಒಂದು ಸುಳ್ಳೊಂದು ಸಟ್ಟೊಂದು ಹೇಳಾಕತ್ತೇನ? ಅತ್ತಿ, ನೀ ಸುಳ್ಳು ಹೇಳಾಕತ್ತಿ, ನಂಗೆ ಗೊತ್ತೈತಿ. ರೊಟ್ಟಿ ಎಲ್ಲ ಮಾಡಿ ಮುಚ್ಚಿ ಸಂದಕದಾಗ ಹಾಕಿ ಕೀಲಿ ಹಾಕಿಟ್ಟಿದ್ದೀರಿ. ಅದೊಂದು ರೊಟ್ಟಿ ನನಗೆ ಸಗಣ ಬಳ್ದದಕ್ಕೆ ಕೊಟ್ಟಿದ್ ನೀವು. ಅದನ್ನ ನಾನು ತಾಬನ್ ತುಂಬ ಆ ದಿನಕ್ಕೆ ಮತ್ತೆ ಅದನ್ನ ರೊಟ್ಟಿ ಇಟ್ಟ ಮುಚ್ಚಿಟ್ಟಿದ್ನಿ ತಾಬನ್ನ. ಅದು ಆಮೇಲೆ ಅವ್ವ ಹಿಂದಗಡೆ ನಾನು ಅರ್ಧ ತಿಂದ್ರಾತಂತೇಳಿ. ಆದ್ರೆ ಅವ್ವ ಹೊಟ್ಟೆಗನ ಹಸ್ತಿತಂದ್ಲು, ಹೊಟ್ಟೆಗಿನ ಕೂಸು ನಾವು ನುಚ್ಚು ಕುಡಿದ್ರಾತು, ಯವ್ವ ನೀ ಇದನ್ನ ತಿನ್ಬೆ ಅಂತೇಳಿ ಅವಾಗ ನಾನು ರೊಟ್ಟಿ ತಂದು ಕೊಟ್ಟೇನಿ. ಸುಳ್ಳು ಮಾತಾಡೋದು ದೇವ್ರ ಮೆಚ್ಚಂಗಿಲ್ಲ, ನಿಮ್ಮ ನಾಲ್ಗ್ಯಾಗ ಹುಳ ಬೀಳ್ತಾವ.
ಲಕ್ಷ್ಮವ್ವ, ಸುಮ್ಮನೆ ಇದ್ದಂಗೆ ಭಾಳ ಮಾಡಕತ್ತಿ ನೀನು. ಒಂದು ಹೊಡೆದ್ರೆ ಎಲ್ಲಿ ಹುಕ್ಕಿ ನೋಡಿ ನೀಗ.
ಲಕ್ಷ್ಮವ್ವ, ಸುಮ್ಮೀರ್ ಪುಟ್ಟಕ್ಕ, ನಿಂಗಿದು ಇವ್ರ ಬಗ್ಗೆ ಗೊತ್ತಾಗಲ್ಲ. ಇವರು ಹೆಂಗದಾರ ಗೊತ್ತೈತನ? ವಿಷಕರ ಹಾವಿದ್ದಾಗ ಈ ಕಡೆ ಬಸ್ಕುಟ್ಟು ಬಸ್ಕುತ್ತಾರ, ಈ ಕಡೆ ಸಂಪನ್ನವಾಗಿ ಹೋಗಿ ಹೋಗ್ತಾರ. ನಿನಗೆ ಇವ್ರ ಬಗ್ಗೆ ಇನ್ನೂ ತಿಳಿದಿಲ್ಲವ. ಇವ್ರ ಬಗ್ಗೆ ನಾನು ಎಲ್ಲ ಅರಿದು ಕುಡಿದು ಬಿಟ್ಟಿದ್ದೀನಿ. ನೀನು ಇನ್ನು ಪುಟ್ಟ ಕಂದಮ್ಮ, ನಡಿ, ನಮ್ಮೂರಿಗೆ ಹೋಗೋಣ ನಡಿ. ಆಕಿ ಈ ಮನೆ ಸೊಸಿ ಅದಾಳ, ನನ್ನ ಮಗನ ಹೆಂಡ್ತದಾಳ. ನಾನು ಕೊಟ್ಟು ಪರವಾನಗಿ ಹೋಗು ಅಂದಾಗ ಆಕಿ ಇಲ್ಲಿಂದ ದಾಟಬೇಕು, ಇಲ್ಲಂದ್ರ ಇದು ಸರಿ ಬರಂಗಿಲ್ಲ ನೋಡ್ ಶಾರದಾ. ಅಂದ್ರೆ ನನ್ನ ಮಗಳನ್ನ ನೆನ್ಕೊಂಡು ತಗೊಂಡೆ ಎನ್ನಿ? ಹಾಂ, ಯಾರಿಗೂ ಗೊತ್ತಿಲ್ಲದಾಗ ಕದ್ದು ಮದುವೆ ಮಾಡ್ಕೊಂಡಾಕಿ ನೀನು. ನನ್ನ ಮಗಳಿಗೂ ಮದುವೆ ಅನ್ನೋ ಅರಿವಿಲ್ದಂಗ ಅದಕ್ಕೆ ಸರಾಪರ ಅಂತೇಳಿ ಕೊಳ್ಳಾಗ ಹಾಕಿಸ್ತಾಕಿ ನೀನು. ಈಗ ಈಗ ಈ ದೊಡ್ಡ ದೊಡ್ಡ ಮಾತು ಮಾತಾಡಕತ್ತೇನ? ನಡಿ, ನಾನು ಪಂಚಾಯತಿ ಕೊಡಿಸ್ತೀನಿ, ಪಂಚಾಯತಿ ಮುಖಂಡರನ್ನ ಕರೆಸ್ತೀನಿ. ಆವಾಗ ಗೊತ್ತಾಗತ್ತ ಏನು ಎಂತ ಹಕ್ಕಿಕತ್ತು ಅಂತ.
ಏನಲೇ, ನಾನು ಸುಮ್ಮನೆ ಇದ್ದಂಗೆ ಸುಮ್ಮನೆ ಇದ್ದಂಗೆ ನಮ್ಮ ಅವ್ವನ ಮೇಲೆ ಎತ್ತಿ ಕಟ್ಟುವಷ್ಟು ಸೊಕ್ಕ ಬಂತ ನಿನಗ? ಹಾಂ, ಈಗ ಪಂಚಾಯತಿ ಮುಖಂಡರು ಸೇರಿಸ್ತೀಯ? ಏನು ನನ್ನ ಮನೆ ಮಾನ ಮರ್ಯಾದೆನ ತೆಗಿಬೇಕಂತ ನಿತ್ಯನ? ಹಾಂ.
ಯಪ್ಪ ಮಲ್ಲಪ್ಪ, ಬಿಡಪ್ಪ ಬಿಡ, ಆಕಿ ಕುತ್ತಿಗೆ ಬಿಡದನ. ಅಲ್ಲ, ಬಸರ ಹೆಂಗ್ಸ ತುಂಬ ಗರ್ಭಿಣಿ ಅದಾಳ, ಆಕಿ ಮೇಲೆ ಕೈ ಮಾಡಕತ್ತಿಯಲ್ಲ, ನಿನಗೆ ಮನುಷ್ಯತ್ವ ಅನ್ನೋದು ಐತನ? ಬಿಡಪ್ಪ.
ಅನ್ವಾಳ ಮೊದಲೆಲ್ಲ ಮಾಡಿದ್ದು ನಾವು ತಪ್ಪೈತಿ. ಈಗ ಆಕೆ ಅದನ್ನ ನಂಬಂದ್ರೆ ನಂಬ್ತಾನ? ನಂಬಂಗಿಲ್ಲ. ಆಕಿ ನಮ್ಮ ಮ್ಯಾಲ ದ್ವೇಷಾನ ಇಟ್ಕೊಂಡಾಳ. ಆಕಿ ಮನಸ್ನ್ಯಾಗ ನಮ್ಮ ಬಗ್ಗೆ ಕೆಟ್ಟದಾಗೆ ತುಂಬ್ಕೊಂಡ್ಬಿಟ್ಟಾಳ. ಈಗ ಅದು ನಂಬು ಅಂದ್ರೆ ಎಲ್ಲಿ ನಂಬಬೇಕು? ಪಾಪ, ಇರ್ಲಿ ಬಿಡಪ್ಪ, ಇರ್ಲಿ ಬಿಡು. ತಪ್ಪು ನಂದ ಐತಿ. ನಾನು ಆಕಿ ಉಣ್ಣ ಕೊಡಕ್ ಬಂದ್ನಲ್ಲ, ಅದು ನಂದ ತಪ್ಪೈತಿ. ನಾನು ಮಾಡಿದ್ದು ಮೊದಲು ತಪ್ಪೈತಲ್ಲ, ಮತ್ತು ಆಕೆ ಹೆಂಗೆ ನಂಬ್ತಾಳ? ಹ್ಞೂ, ಬಿಟ್ಟು ಬಿಡಪ್ಪ, ಬಿಟ್ಟು ಬಿಡು. ಕುತ್ತಿಗೆನ ತೆಗಿಯಪ್ಪ ಕೈ. ಹೊಸರು ಹೆಂಗಸರ ಮೇಲೆ ಕೈ ಮಾಡಬಾರ್ದ, ಪಾಪ ತತಿ. ಮೊದಲೆಲ್ಲ ನಾ ಮಾಡಿದ್ದ ಪಾಪ ಎಲ್ಲ ಪುಣ್ಯ ಎಲ್ಲ ಅನುಭವಿಸ್ಬಿಟ್ಟೇನಪ್ಪ. ತೆಗಿಯಪ್ಪ ಕೈ, ಕೈ ತೆಗಿಯೋ ಮಲ್ಯ.
ಯವ್ವ, ನೀ ಹೇಳಾಕತ್ತಿ ಅಂತ ಸುಮ್ಮ ಕೈ ತೆಗಿಯಾಕತ್ತನ. ಇಲ್ಲಿದ್ರೆ ಕಿರಿಕಿರಿ ಒದ್ನಿ ಅಂದ್ರೆ ಈಗ ಅದ ಎರಡು ಕೂಸು ಹಂಗೆ ಕಡಿಕಾಗಿ ಇಲ್ಲಿ ಬಿದ್ದಿರ್ಬೇಕು, ಹಂಗೆ ಮಾಡ್ತಿದ್ನಿ. ಇರ್ಲಿ ಇರ್ಲಿ ಅಂದ್ರೆ ಪಂಚಾಯತಿ ಸೇರಿಸ್ತಾ ಅಂತ ನೋಡ ಶಾರಿ, ನೀ ಏನಾರ ಪಂಚಾಯತಿ ಸೇರ್ಸಿದ್ರೆ ನಿನ್ನ ಹೊಟ್ಟೆಗಿನ ಕೂಸು ಉಳಿಲ್ಲ, ಇಲ್ಲದಾಳಲಿಕ್ಕೆ ಈಕಿನೂ ಉಳಿಲ್ಲ. ಮಕ್ಕಳಂತ ನೋಡಿದ್ರೆ ಎಲ್ಲಿ ಹೋದ್ರು ಬಿಡುದಿಲ್ಲ ನಿಮ್ಮನ್ನ, ಅಟ್ಟನು ಕೊಂದತಿರ್ತಾನೆ. ಹಾಂ, ನಿಮ್ಮನ್ನೆಲ್ಲ ಕೊಂದ ನಾ ಇನ್ನೊಂದು ಮದುವೆ ಆಗಲಿಲ್ಲ ಅಂದ್ರೆ ನನ್ನ ಹೆಸರು ಮಲ್ಲಪ್ಪನ ಅಲ್ಲ, ನೆನಪಿಟ್ಕೊಂಡು ಬಿಡು ನೀ. ನಾನು ಮಕ್ಕಳಂತ ಹೆಸರು ಕರಿತೀನಿ. ನನಗೆ ಹೆಸರಿಗೆ ಮಕ್ಕಳು ಬೇಕು ಅನ್ನಕ್ಕೆ ನಾ ಮಕ್ಕಳಂತೇನಿ. ಯಾವ ಮಕ್ಕಳ ಮೇಲೂ ಕಾಜಿಲ್ಲ ನಾ. ವಾರಸ್ತಾರ ಹುಟ್ಟಬೇಕು ನನಗೆ, ಆ ವಾರಸ್ತಾರ ಹುಟ್ಲನ್ ಸುಮ್ಮನದೀನಿ. ಇಂಥ ಹೆಣ್ಗಳನ್ನೆಲ್ಲ ನಾನು ನಂಬುದಿಲ್ಲ. ಅದ್ರಾಗೂ ಕರಿ ಕಿಟ್ಟಿನ ಹಡ್ದಿ ಸುಮ್ಮನೆ ಇರವಾತೀನಿ. ಇದಕ್ಕೆ ಯಾವ ಸಿಗೋದಿಲ್ಲ ಅಂತೇಳಿ ತೊಗೊಂಬಂದು ನನ್ನ ತಂಗಿ ಮಗ ಗಂಟು ಮಾಡ್ರ ಇಲ್ಲಿ ಬಂದು ದಿಮಾಕ್ ಮಾಡಕತ್ತೀಯನ? ದಿಮಾಕ್ ಜಾಸ್ತಿ ಆಗತೈತಿ, ನಿಂದು ದಾರಿ ನೀನು ನೋಡ್ಕೋ.
ಹೆತ್ತ ಮಕ್ಕಳಿಗೇನ ಈ ರೀತಿ ಮಾತಾಡೋ ನೀನು ಒಬ್ಬ ಅಪ್ಪನ? ಕೊಂದು ಬಿಡು, ಕೊಂದು ಬಿಡು, ಸತ್ತಾರ ಸಾಯ್ತೀವಿ. ಸಾಕಾಗೈತಿ ಚುಚ್ಚು ಮಾತು ಕೇಳಿ ಕೇಳಿ ನರ್ಕನ ಅನುಭವಿಸಿ ಸಾಕಾಗೈತಿ ನನಗಿಲ್ಲಿರೋದಕ್ಕಿಂತ. ನನ್ನ ತವ್ರ ಮನೆಗೆ ಹೋಗ್ತೀನಿ, ನಾ ಇಲ್ಲಿ ಇರಂಗಿಲ್ಲ. ಪುಟ್ಲಕ್ಷ್ಮಿ ಬಾ ಹೋಗೋಣ.
ನೀ ಹೋಗಿ ಹಾಳಬಾವಿ ಬೀಳು, ಆದ್ರೆ ನಾ ಪುಟ್ಟ ಲಕ್ಷ್ಮಿನ ಕಳ್ಸೋದಿಲ್ಲ. ಆಕಿ ಈ ಮನೆ ಸೊಸಿನೂ ಅದಾಳ, ನನ್ನ ಮಗಳು ಅದಾಳ. ನಾ ಮಾತ್ರ ಇಲ್ಲಿಂದ ಕಳ್ಸೋಂಗಿಲ್ಲ ಅಂದ್ರೆ ಕಳ್ಸೋಂಗಿಲ್ಲ. ಏನು ಮಾಡ್ತಿ ಮಾಡ್ಕೊಳೋಗು, ಹೆಂಗೆ ಹೊಕ್ಕಿ ಹೋಗು. ನಿನಗೆ ಹೋಗಕ್ಕೆ ಬೇಡ ಅಂದಿಲ್ಲ, ಇರಕ್ಕೂ ಬೇಡ ಅಂದಿಲ್ಲ. ಬೇಕಾದ್ರೆ ಇರಬೇಕು, ಬೇಡಾದ್ರೆ ಹೋಗಬೇಕು. ಆಮೇಲೆ ನನ್ನ ಮಕ್ಳು ಹುಟ್ಟಿದ ಮೇಲೆ ಕರ್ಕೊಂಬಂದು ಇಲ್ಲಿ ಇಡಬೇಕು. ಇರೋ ಹಂಗಾರ ಇರೋದು, ಹೋಗೋ ಹಂಗಾರ ಹೋಗೋದು ಅಷ್ಟ. ಹೆಚ್ಚಿಗೆ ಮಾತಾಡಿದಿ ಒದ್ತಾ ಒದ್ನಂದ್ರೆ ಹೊಕ್ಕಿ ಕ್ವಾಡಿಗೆ ನಾ ಅಂತ ಕುಂದಿರ್ತಿ ಮತ್ತೆ. ಸರಿ ಕಡೆ ಮೊಸಡಿ ನೋಡು ಮೊಸಡಿ.
ಅವ್ವ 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 ಬರವ, ಅಲ್ಲ ಕಡೆ ಹೊರಗೆ ಹೋಗ್ಕೊಂಡ್ರನ್, ಹಿತ್ಲ ಕಡೆ ಹೋಗ್ಕೊಂಡ್ರನ್ ಬರವ. ಯವ್ವ, ನಿನ್ನ ಪ್ಲಾನ್ ಅಂದ್ರೆ ಪ್ಲಾನ್ ಬೇ. ಏನು ಪ್ಲಾನ್ ಮಾಡಿದ್ವಿ ನೀನು? ಆಕೆ ತಂದು ರೊಟ್ಟಿನ ಕಸ್ಕೊಂಡು ಹಿಂಗೆ ಉಲ್ಟಾ ಹೊಡೆದಲ್ಲ ಡ್ಯಾನ್ಸ್ ಮಾಡೋಷ್ಟು ಖುಷಿ ಆಗತ್ತೈತಿ ನನಗೆ. ಬಲ್ಲೆ ಬಲ್ಲೆ. ನಾ ಅಂದ್ರೆ ಏನು ತಿಳ್ಕೊಂಡಿಲ್ಲ ನೀನು? ಸುಮ್ಮ ಇರಾಕ ಅನ್ಕೊಂಡೇನ? ಈಕಿನ ಹೆಂಗಾರ ಮಾಡಿ ಇಲ್ಲಿಂದ ಹೊರಗೆ ಹಾಕ್ಬೇಕ. ಗಂಡ ಹೆಂಡ್ತಿನಿ ಎತ್ತಿ ಕಟ್ಟು ಬಿಡ್ತೇನೆ. ಹಾಂ, ನನ್ನ ಮಗ ಇನ್ನೊಂದು ಮದುವೆ ಮಾಡ್ತೇನೆ. ಈ ಕರಿಕಿಟ್ಟಿನ ಮನೆ ಕೆಲ್ಸಕ್ಕೆ ಇಟ್ಕೋತೀವಿ. ಮುಗೀತಲ್ಲ, ಆಕೆ ಏನು ಹಡಿತಾಳ ನೋಡೋಣ. ಹ್ಞೂ, ನನಗರ ಭಾಳ ಖುಷಿ ಆಗತ್ತೈತಿ ಬಿ. ಆದ್ರೆ ಈ ಕರಿಕಿಟ್ಟಿನ ಮನೆ ಕೆಲ್ಸಕ್ಕೆ ಇಟ್ಕೊಂಡು ನನ್ನ ಮಗ್ಗ ಇನ್ನೊಂದು ಹುಡುಗಿ ಹುಡುಕ್ತಾನೆ. ಹಾಂ, ನೋಡೋಣ. ನನ್ನ ಮಗ ರಾಜಕುಮಾರ್ ಹಂಗಿದ್ದಂಗದಾನ. ಈ ಕರಿ ಕಲ್ಪಿನ ನನ್ನ ಮಗಗ ಇಟ್ಕೊಳ್ಳನ ಆಗೋದಿಲ್ವೇ ಆಗೋದಿಲ್ಲ. ನಡಿ ನಡಿ, ಬಿಸಿ ಬಿಸಿ ರೊಟ್ಟಿ ತಿನ್ನೋದು ತುಪ್ಪ ಹಚ್ಕೊಂಡು. ತುಪ್ಪ ಬೇಡವಾ, ಗಂಟ್ಲ ಹಿಡಿತೈತಿ. ನಡಿ. ಇದನ್ನ ಏನದು, ಬೆನ್ನಿ ಕಡ್ದ ನಿನ್ನಿ ಬೆನ್ನಿ ಒಂದಿಷ್ಟು ಬಂದೈತಿ. ಹ್ಞೂ, ಕೆನಿ ಕೆನಿ ತೆಗೆದಿಡಾತಿದ್ಲಲ್ಲಕ್ಕೆ ಲಕ್ಷ್ಮಿ, ಸಾಕಷ್ಟು ಬೆನ್ನಿ ಬಂದಿತ್ತು. ಇನ್ನು ಎಲ್ಲ ಕೆನಿ ಕಡ್ದು ಮತ್ತೆ ಅವು ಅದು ನೋಡಿ ಗಿಡ್ಯಾರ ಅಂಥೇಳಿ ಬಡ ಬಡ ಕಡ್ದಿಟ್ಟಿನ. ಪಾವು ಕಿಲೋ ಅಷ್ಟು ಬೆಣ್ಣೆ ಬಂದೈತಿ. ಬೆಣ್ಣೆ ಖಾರ ಹಚ್ಕೊಂಡು ತುಪ್ಪ ಹಚ್ಕೊಂಡು ರೊಟ್ಟಿ ತಿನ್ನೋ. ನಡಿ ನಡಿ ನಡಿ.